ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ಕರ್ನಾಟಕದ ರಾಜಕೀಯ ಬಹಳ ಇಂಟ್ರೆಸ್ಟಿಂಗ್ ಸಂಗತಿಗೆ ಬಂದು ಕುಳಿತಿದೆ. ಒಂದು ಕಡೆ ಸಿದ್ದರಾಮಯ್ಯನವರು ನಾನೇ 5 ವರ್ಷ CM ಅಂತ ಹೇಳಿಕೆ ಕೊಟ್ಟು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರಿಂದಲೂ ಕೂಡ ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನುವಂತಹ ಸಂದೇಶವೂ ಬಂದ ನಂತರದಲ್ಲಿ Dk Shivakumar ಅವರು ಏನು ಮಾಡ್ತಾರೆ ಅನ್ನುವಂತಹ ಕುತೂಹಲ ಎಲ್ಲರಿಗೂ ಇತ್ತು. ಅದರ ಬೆನ್ನಲ್ಲೇ ಈಗ Dk Shivakumar ಅವರು ತೆರೆಯ ಮರೆಯಲ್ಲಿ ತಮ್ಮ ಅಂತಿಮ ದಾಳವನ್ನು ಉರುಳಿಸೋದಕ್ಕೆ, ಅಂತಿಮ ಆಟವನ್ನು ಆಡೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಅದರ ಒಂದು ಹಿಂಟ್ ಕೂಡ ಈಗ ಸಿಕ್ಕಿದೆ. ಸ್ವತಃ Dk Shivakumar ಅವರು ಎರಡೆರಡು ಬಾರಿ ಆ ಹಿಂಟ್ನ ಮೂಲಕ ಹೇಳಿದ್ದಾರೆ. ಹಾಗಾದರೆ Dk Shivakumar ಅವರು ಕೊಟ್ಟಿರುವಂತಹ ಹಿಂಟ್ ಏನು ಮತ್ತು ಇದ್ದಕ್ಕಿದ್ದ ಹಾಗೆ Dk Shivakumar ಅವರು ಮಹಾರಾಷ್ಟ್ರಕ್ಕೆ ಪ್ರಯಾಣ ಬೆಳೆಸ್ತಾ ಇರೋದು ಯಾಕೆ ಅಂದರೆ, ಈ ಡೆವಲಪ್ಮೆಂಟ್ ಆಗಿರುವಂತಹ ಮರುದಿನವೇ ಮಹಾರಾಷ್ಟ್ರಕ್ಕೆ Dk Shivakumar ಅವರು ಪ್ರಯಾಣ ಬೆಳೆಸ್ತಿರೋದು ಯಾಕೆ ಮತ್ತು ಈ ಒಂದು ಪ್ರಯಾಣದ ಹಿನ್ನೆಲೆಯಲ್ಲಿಯೇ ವಿಜಯೇಂದ್ರ ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗಬಹುದು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರನ್ನ ಹತ್ತಿರದಿಂದ ಬಲ್ಲವರಿಗೆ ಮತ್ತು Dk Shivakumar ಅವರನ್ನ ಬಹಳ ಚೆನ್ನಾಗಿ ಬಲ್ಲವರಿಗೆ ಗೊತ್ತು, Dk Shivakumar ಅವರು ಕೈಕಟ್ಟಿ ಕುಳಿತುಕೊಳ್ಳುವಂತಹ ವ್ಯಕ್ತಿ ಅಲ್ಲ ಅನ್ನೋದು. Dk Shivakumar ಅವರು ಈ ಹಿಂದೆಯಿಂದಲೂ ಕೂಡ ಬಹಳ ರೀತಿಯಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ರು. ಅದರ ಹಿಂಟನ್ನು ಈಗ Dk Shivakumar ಅವರು ಕೊಟ್ಟಿದ್ದಾರೆ. ನಾನು ಕೈಕಟ್ಟಿ ಕುಳಿತುಕೊಳ್ಳೋದಿಲ್ಲ ಅನ್ನುವಂತಹ ಹಿಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಏನು ಆ ಮೆಸೇಜ್ ಅಂದರೆ, ನನಗೆ CM ಕುರ್ಚಿ ಸಿಗುವವರೆಗೂ ನಾನು KPCC ಅಧ್ಯಕ್ಷ ಸ್ಥಾನವನ್ನು ಬಿಡೋದಿಲ್ಲ ಅಂತ. ಯಾವಾಗ Dk Shivakumar ಅವರು ದೆಹಲಿಯಿಂದ ಬೆಂಗಳೂರಿಗೆ ಬಂದಾಗ ಅಲ್ಲಿ ಪತ್ರಕರ್ತರು ಪ್ರಶ್ನೆಯನ್ನು ಕೇಳ್ತಾರೆ, ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳಿದ್ದಾರಲ್ಲ, ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅಂತ. ನಾನು ಅದಕ್ಕೆ ಯಾವುದಕ್ಕೂ ಕೂಡ ನಾನು ರಿಯಾಕ್ಟ್ ಮಾಡೋದಿಲ್ಲ, ಎಲ್ಲ ಅವರೇ ಹೇಳಿದ್ದಾರೆ, ನಾನು ಪಕ್ಷದ ಅಧ್ಯಕ್ಷ ಇದ್ದೀನಿ ಅನ್ನುವಂತಹ ಒಂದು ವರ್ಡ್ ಇದೆಯಲ್ಲ, ಅದು ಈಗ ಒಂದು ಮೆಸೇಜ್ ಕೊಡ್ತಾ ಇದೆ. ಏನು ಆ ಮೆಸೇಜ್ ಅಂದರೆ, ನಾನು CM ಆಗೋವರೆಗೂ KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಟು ಕೊಡುವಂತಹ ಚಾನ್ಸೇ ಇಲ್ಲ ಅನ್ನುವಂತಹ ಮೆಸೇಜ್. ಅದಕ್ಕೂ ಮುಂದುವರೆದು ಪತ್ರಕರ್ತರು ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನು ಆ ಪ್ರಶ್ನೆ ಅಂದರೆ, ನೀವು ಕಳೆದ ಬಾರಿ ಹೇಳಿದ್ರಿ ನಾನು ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಬೇಕು, ಅದರ ಬದಲು ನನಗೆ ಬೇರೆ ಯಾವ ಆಪ್ಷನ್ ಇಲ್ಲ, ನೋ ಅದರ್ ಆಪ್ಷನ್ ಅಂತ ಹೇಳಿದ್ರಿ, ಈಗಲೂ ಕೂಡ ಅಂತಹದ್ದೇ ಪರಿಸ್ಥಿತಿ ಇದೆಯಾ ಅಂತ ಕೇಳಿದಾಗ Dk Shivakumar ಅವರು ಒಂದು ಮಾರ್ಮಿಕವಾಗಿರುವಂತಹ ನಗು, ಆ ಒಂದು ನಗುವಿನ ಹಿಂದಿನ ಅರ್ಥ ಏನು ಅಂದರೆ, ಸದ್ಯಕ್ಕೆ ಯಾವುದೂ ಕೂಡ ಮುಗುದಿಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ, ಇನ್ನೂ ಮುಂದೆ ಆಟ ಇದೆ ಅನ್ನುವ ಒಂದು ಆ ಹೇಳಿಕೆ ಆ ನಗುವಿನಲ್ಲಿ ಕೊಡ್ತಾರೆ. ಆ ನಂತರದಲ್ಲಿ ಅವರು ಹೇಳ್ತಾರೆ, ಏನು ಅಂದರೆ, ನೀವ್ಯಾಕೆ ಗಾಬರಿ ಆಗ್ತಾ ಇದ್ದೀರಿ, ನಾನೇನು ಗಾಬರಿ ಆಗ್ತಾ ಇಲ್ಲ, ಎಲ್ಲವೂ ಆಗತ್ತೆ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಆಮೇಲೆ KPCC ಕಚೇರಿಗೆ ಹೋಗ್ತಾರೆ, ಅಲ್ಲಿ ಒಂದು ತಾಳ್ಮೆಯ ಪಾಠವನ್ನು Dk Shivakumar ಅವರು ಮಾಡ್ತಾರೆ. ಅದಾದ ಬಳಿಕ ವಕೀಲರ ಸಂಘದ ಒಂದು ಕೆಂಪೇಗೌಡ ಜಯಂತಿಯ ಒಂದು ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ Dk Shivakumar ಅವರು ಮಾತನಾಡಿರೋದನ್ನು ನಾವು ಚೆನ್ನಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಏನು Dk Shivakumar ಅವರಲ್ಲಿ ಮಾತನಾಡಿದ್ದು ಅಂದರೆ, ಅಲ್ಲಿ ಚೇರ್ಗಳು ಖಾಲಿ ಇರುತ್ತೆ, ವಕೀಲರೆಲ್ಲ ನಿಂತಿರ್ತಾರೆ. ಆಗ ಒಂದು ಮಾತನ್ನು ಹೇಳ್ತಾರೆ, ಕುರ್ಚಿ ಖಾಲಿ ಇದ್ದಾಗಲೇ ಕುಳಿತುಕೊಂಡು ಬಿಡಬೇಕು, ಒಂದು ಬಾರಿಯಲ್ಲಿ ಯಾರಾದರೂ ಕುಳಿತರೆ ನಮಗೆ ಅವಕಾಶ ಸಿಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಈ ಮಾತಿನ ಹಿಂದಿನ ಅರ್ಥ ಏನು ಅಂದರೆ, ನಾನು 2023ರಲ್ಲಿಯೇ ಹೇಗಾದರೂ ಮಾಡಿ ನಾನು ಕುರ್ಚಿಯನ್ನು ಪಡೆದುಕೊಂಡು ಬಿಡಬೇಕಿತ್ತು, ಆದರೆ ಬಿಟ್ಟುಕೊಟ್ಟೆ ಅಲ್ಲ, ಈಗ ನನಗೆ ಅವಕಾಶ ಸಿಗುವಂತಹ ಚಾನ್ಸಸ್ ಇಲ್ಲ ಅನ್ನೋದಲ್ಲ, ಅದನ್ನು ನಾನು ಕಿತ್ಕೊಳ್ತೀನಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಕುರ್ಚಿ ಸಿಗಬೇಕಂದ್ರೆ ಬಹಳ ಕಷ್ಟಪಡಬೇಕು ಅನ್ನುವಂತಹ ಮಾತನ್ನು ಕೂಡ Dk Shivakumar ಅವರು ಹೇಳ್ತಾರೆ. ಒಟ್ಟಾರೆಯಾಗಿ ಈ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಗಮನಿಸ್ತಾ ಇದ್ದರೆ Dk Shivakumar ಅವರು ಈಗ ಅಂತಿಮವಾಗಿರುವಂತಹ ದಾಳವನ್ನು ಉರುಳಿಸೋಕೆ ರೆಡಿಯಾಗಿದ್ದಾರೆ ಅನ್ನುವಂತಹ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈಗ ಗೆಳೆಯರೆ, Dk Shivakumar ಅವರು ಇದ್ದಕ್ಕಿದ್ದ ಹಾಗೆ ಮಹಾರಾಷ್ಟ್ರಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಮಹಾರಾಷ್ಟ್ರಕ್ಕೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ, ಎಲ್ರಿಗೂ ಕೂಡ ಗೊತ್ತಾಗೋ ಹಾಗೆ ಆಗಲಿ ಅಂತ, ಇಲ್ಲ ನಾನು ಶಿರಡಿಗೆ ಹೋಗ್ತಾ ಇದ್ದೀನಿ ಅನ್ನುವಂತಹ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಆ ಒಂದು ಮೆಸೇಜ್ನಲ್ಲಿ ನೀವು ಕೆಳಗಡೆ ಓದಬೇಕು. ಆ ಶಿರಡಿ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ಶಿರಡಿ ಪ್ರವಾಸದ ನಂತರ ಈ ಸಾಮಾನ್ಯವಾಗಿ ಒಂದಷ್ಟು ಗುಪ್ತ ಮಾತುಕತೆಗಳಿರುತ್ತೆ, ಒಂದಷ್ಟು ಸೀಕ್ರೆಟ್ ಮೀಟಿಂಗ್ಗಳಿರುತ್ತಲ್ಲ, ಅದರ ಬಗ್ಗೆ ಅವರ ಒಂದು ಆ ಒಂದು ಟೈಮ್ ಟೇಬಲ್ ಇರುತ್ತಲ್ಲ, ಅದರಲ್ಲಿ ಅದು ಮೆನ್ಷನ್ ಆಗಿರೋದಿಲ್ಲ, ಅವರ TPಯಲ್ಲಿ ಅದು ಮೆನ್ಷನ್ ಆಗಿರೋದಿಲ್ಲ. ಈಗಲೂ ಕೂಡ ಅಂತಹದ್ದೇ ಇದೆ. ಅದು ಬೇಕು ಅಂತಲೇ Dk Shivakumar ಅವರು ಬರೆಸಿರುವಂತಹದ್ದು. ಆ ಒಂದು ಮಾಧ್ಯಮದಲ್ಲಿರೋರಿಗೆ ಅದು ಖಂಡಿತವಾಗಿಯೂ ಅರ್ಥ ಆಗುತ್ತೆ. ನನಗೂ ಕೂಡ ಆ ಒಂದು TP ಓದಿದಾಗ ನನಗೆ ಗೊತ್ತಾಯಿತು, ಇಲ್ಲ ಏನೋ ಒಂದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡದಾಗಿ ಆಗೋದಕ್ಕೆ Dk Shivakumar ಅವರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ. ಯಾಕೆ ಅಂದರೆ ಅಲ್ಲಿ ನಿಮಗೆ ಸಪರೇಟಾಗಿ ಮುಂದಿನ ಕಾರ್ಯಕ್ರಮಗಳನ್ನು ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಶಿರಡಿಗೆ ಹೋಗಿ ದರ್ಶನ ಪಡೆದುಕೊಂಡು ಬರೋಂಗಿದ್ದಿದ್ರೆ ಶಿರಡಿಗೆ ಹೋಗಿ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬರ್ತಾರೆ ಅನ್ನುವಂತಹ ಒಂದು ಆ TP ಇರ್ತಾ ಇತ್ತು. ಆದರೆ ಅಲ್ಲಿ ಸಪರೇಟಾಗಿ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಅನ್ನುವಂತಹ TP ಒಂದು ಸುಳಿವನ್ನು ಕೊಡ್ತಾ ಇದೆ. ಏನು ಆ ಸುಳಿವು ಅಂದರೆ ಗೆಳೆಯರೆ, ಕರ್ನಾಟಕ ಪಾಲಿಟಿಕ್ಸ್ ಮೇಲೆ BJP ಕಣ್ಣಿಟ್ಟಿದ್ದು ಅದು ಕೂಡ ದೇವೇಂದ್ರ ಫಡ್ನವೀಸ್ ಅವರ ಮುಖಾಂತರ. ಈಗ Dk Shivakumar ಅವರು ಮಹಾರಾಷ್ಟ್ರಕ್ಕೆ ಶಿರಡಿಗೆ ಹೋಗುವಂತಹ ನೆಪದಲ್ಲಿ ತೆರಳಿ ಅಲ್ಲಿ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಕೂಡ ನಾವು ಇಲ್ಲಿ ಅಲ್ಲಗಳೆಯುವ ಹಾಗಿಲ್ಲ. ಈ ಹಿಂದೆಯಿಂದಲೂ ಕೂಡ ಒಂದು ಪ್ಲಾನ್ ರೆಡಿಯಾಗಿದೆ. ಆ ಪ್ಲಾನ್ನ ಒಂದು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಈಗ ವಿಜಯೇಂದ್ರ ಅವರು ದೆಹಲಿಗೆ ತೆರಳಿರೋದು. ಏನು ಆ ಪ್ಲಾನ್ ಅಂದರೆ, ಒಂದು 3-4 ಪ್ಲಾನ್ಗಳು ಎಲ್ಲವೂ ಕೂಡ ರೆಡಿ ಇದೆ. ಅದರಲ್ಲಿ ಮೊದಲನೇ ಪ್ಲಾನ್ ಏನು ಅಂದರೆ, ಗುಂಪು ಗುಂಪಾಗಿ ಒಂದು 40-45 ಜನ ಶಾಸಕರನ್ನ ಕರೆದುಕೊಂಡು ಬಂದು ಇವರ ಒಂದು ಬಾಹ್ಯ ಬೆಂಬಲದೊಂದಿಗೆ ಸರ್ಕಾರ ರಚನೆ ಮಾಡಿ ಮುಖ್ಯಮಂತ್ರಿ ಆಗುವಂತಹ ಒಂದು ಪ್ಲಾನ್ ಇದೆ. ಬಟ್ ಅದು ಬಹಳ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕೆಂದರೆ ಈ ಕಡೆ ಕುಮಾರಸ್ವಾಮಿ ಅವ್ರನ್ನ ಒಪ್ಪಿಸಬೇಕು, ಆನಂತರ ದೇವೇಗೌಡರನ್ನ ಒಪ್ಪಿಸಬೇಕು, ಇದೆಲ್ಲವೂ ಕೂಡ ಗೊಂದಲ ಇದೆ. ಅದರ ಬದಲಾಗಿ ಒಂದಷ್ಟು ಟೈಮನ್ನು ತೆಗೆದುಕೊಂಡು ಬಿಡೋದಪ್ಪ. ಏನು ಆ ಟೈಮು ಅಂದರೆ, ಈಗ ನವೆಂಬರ್ವರೆಗೂ ಒಂದಷ್ಟು ಕಾದು ನೋಡೋಣ ಏನಾಗುತ್ತೆ. ಒಂದು ಇದೇ ತರಹ ಹೈಕಮಾಂಡ್ಗೆ ಒಂದಷ್ಟು ಹಿಂಟ್ಗಳನ್ನು ಕೊಡ್ತಾ ಹೋಗೋದು, ನನ್ನನ್ನು CM ಮಾಡದೇ ಇದ್ದರೆ ನಾನೇನು ಮಾಡಬೇಕು ಅದನ್ನು ಮಾಡ್ತೀನಿ ಅನ್ನುವಂತಹ ಹಿಂಟನ್ನು ಈಗ ದೇವೇಂದ್ರ ಫಡ್ನವೀಸ್ ಅವ್ರನ್ನ ಭೇಟಿಯಾಗೋ ಮುಖಾಂತರ ಕೊಡೋದು, ಆನಂತರ BJPಯ ಲೀಡರ್ಗಳ ಜೊತೆ ಕಾಣಿಸ್ಕೊಳ್ಳೋ ಮುಖಾಂತರ ಕೊಡೋದು, ಈ ರೀತಿಯಾಗಿರುವ ಹಿಂಟನ್ನು ಕೊಡ್ತಾ ಕೊಡ್ತಾ ನವೆಂಬರ್ ಅಷ್ಟೊತ್ತಿಗೆ ಮುಖ್ಯಮಂತ್ರಿ ಆಗಬಹುದು ಅನ್ನುವಂತಹ ಆ ಒಂದು ಲೆಕ್ಕಾಚಾರವೂ Dk Shivakumar ಅವ್ರಿಗಿರುತ್ತೆ. ಇದು ಯಾವುದು ಆಗಿಲ್ಲಪ್ಪ. ಅಂತಿಮವಾಗಿ Dk Shivakumar ಅವರ ಬೆಂಬಲ ಇರುವಂತಹ ಶಾಸಕರ ಸಂಖ್ಯೆ 22, 23 ಇರಬಹುದು. ಸೊ ಅವರ ಆಪ್ತರೇ ಹೇಳುವ ಪ್ರಕಾರ ಆ 23 ಶಾಸಕರನ್ನ ಕರೆದುಕೊಂಡು ಬಂದುಬಿಡೋದು, ರಾಜೀನಾಮೆ ಕೊಡಿಸೋದು. ಅವ್ರನ್ನ ರಾಜೀನಾಮೆ ಕೊಡಿಸಿದ್ರೆ ಇಮಿಡಿಯೇಟ್ ಆಗಿ ಸರ್ಕಾರ ಅತಂತ್ರ ಪರಿಸ್ಥಿತಿಗೆ ಬರುತ್ತೆ, ಸರ್ಕಾರ ಬೀಳುತ್ತೆ. ಆಗ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಬಂದಾದ ಮೇಲೆ ಒಂದು 6 ತಿಂಗಳು ಸಮಯಾವಕಾಶ ಇರುತ್ತೆ. ಆ 6 ತಿಂಗಳಲ್ಲಿ ಏನು ಬೇಕಾದರೂ ಆಗಬಹುದು. ಮತ್ತೆ ಕಾಂಗ್ರೆಸ್ ಜೊತೆನೇ Dk Shivakumar ಅವರು ಒಪ್ಪಂದ ಮಾಡ್ಕೊಳ್ಬೋದು, ಇಲ್ಲ ಈ ಬಾರಿ ಗೆದ್ದರೆ ನೀವು ಮುಖ್ಯಮಂತ್ರಿ ಆಗಿ ಅನ್ನುವಂತಹ ಒಪ್ಪಂದ ಆಗಬಹುದು, ಅಥವಾ BJP ಜೊತೆ ಒಪ್ಪಂದ ಆಗ್ಬೋದು. ಈಗ 6 ತಿಂಗಳಲ್ಲಿ ಏನು ಬೇಕಾದರೂ ಆಗಬಹುದು. ರಾಜಕಾರಣದಲ್ಲಿ, ರಾಜಕೀಯದಲ್ಲಿ ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರೂ ಕೂಡ ಅಲ್ಲ. ಒಮ್ಮೊಮ್ಮೆ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸ್ ಥರ ಇದ್ದವರು ಪರಮ ಶತ್ರುಗಳೂ ಕೂಡ ಆಗಿಬಿಡ್ತಾರೆ. ಸೊ ಅದೇ ಲೆಕ್ಕಾಚಾರದಲ್ಲಿ ಈಗ Dk Shivakumar ಅವರಿದ್ದಾರೆ. ಏನೂ ಆಗಲಿಲ್ಲಪ್ಪ, ನವೆಂಬರಲ್ಲೂ ಕೂಡ ನನಗೆ CM ಪದವಿ ಸಿಗಲಿಲ್ಲ ಅಂದರೆ ಅಂತಿಮ ದಾಳ 23 ಶಾಸಕರನ್ನ ಕರೆದುಕೊಂಡು ಬಂದು ಸರ್ಕಾರವನ್ನು ಬೀಳಿಸುವಂತಹ ಪ್ಲಾನ್ ರೆಡಿ ಇದೆ. ಯಾವುದು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಇನ್ನು ಸ್ವಲ್ಪ ದಿನ ಕಾಲ ಅವಕಾಶ ಕೊಟ್ಟು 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 ಮುಂದೆ ಏನಾಗುತ್ತೆ ಅಂತ ನೋಡುವಂತಹ ವಿಚಾರದಲ್ಲಿ Dk Shivakumar ಅವರಿದ್ದಾರೆ. ಒಂದಂತೂ ನಿಜ ಗೆಳೆಯರೆ, Dk Shivakumar ಅವರು ಸುಮ್ಮನೆ ಕುಳಿತುಕೊಳ್ಳುವಂತಹ ವ್ಯಕ್ತಿ ಅಲ್ಲ. ಅವರನ್ನು ಹತ್ತಿರದಿಂದ ಬಲ್ಲವರಿಗೆ ಇದು ಬಹಳ ಚೆನ್ನಾಗಿಯೇ ಗೊತ್ತು. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗಬಹುದು? Dk Shivakumar ಅವರು ಗುಂಪು ಗುಂಪಾಗಿ ಶಾಸಕರನ್ನ ಒಂದು 40-45 ಜನ ಶಾಸಕರನ್ನ ಕರೆದುಕೊಂಡು ಬರ್ತಾರಾ, ಅಥವಾ ಸರ್ಕಾರವನ್ನು ಅಲುಗಾಡಿಸೋ ಥರ Dk Shivakumar ಅವರು, ಅಥವಾ 5 ವರ್ಷ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ Dk Shivakumar ಅವರು ಸುಮ್ಮನೆ ಕುಳಿತುಕೊಳ್ತಾರ? ನಿಮ್ಮ ಅನಿಸಿಕೆ ಏನು, ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.